ರೈತ ಮುಖಂಡರು ನಾಲ್ಕು ವಿಚಾರಗಳನ್ನು ಅವರು ಇವತ್ತು ಬೇಡ್ಕೊಂಡಿದ್ದಾರೆ. ಮೊದಲನೇದು, ನವೆಂಬರ್ 1 ಒಳಗಡೆ ಕಬ್ಬು ಬೆಳೆದು ಕ್ರಷಿಂಗ್ ಆಗಬಾರ್ದಂತ ಸರ್ಕಾರದ ಏನು ಆದೇಶ ಇದೆ ಅದನ್ನು ಪಾಲನೆ ಮಾಡಬೇಕಂತ ಹೇಳಿ ಅವರು ಬೇಡ್ಕೊಂಡಿದ್ದಾರೆ. ಎರಡನೇದು, ಫೇರ್ ರೆಮ್ಯುನರೇಟಿವ್ ಪ್ರೈಸ್, ಏನು ಕಬ್ಬು ಬೆಳೆಗೆ ನಾವು ಬೆಲೆ ದರ ನಿಗದಿ ಮಾಡಲಾಗಿದೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ, ಅದು ನಮಗೆ ಸಾಕಾಗಲ್ಲ, ನಮಗೆ ಇನ್ಪುಟ್ ಕಾಸ್ಟ್ ಜಾಸ್ತಿ ಆಗಿದೆ, ಈ ರೇಟ್ ಏನಿದೆ FRP ಇದನ್ನು ಜಾಸ್ತಿ ಮಾಡಬೇಕಂತ ಹೇಳಿ ಅವರು ಬೇಡ್ಕೊಂಡಿದ್ದಾರೆ. ಮೂರನೇದು, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ದರ ಏನಿದೆ ಅದನ್ನು ರೈತರ ಮೇಲೆ ಆ ಭಾರವನ್ನು ಹಾಕಬಾರದು ಅಂತ ಹೇಳಿ ಅವರು ಬೇಡ್ಕೊಂಡಿದ್ದಾರೆ. ನಾಲ್ಕನೇದು, ಅತಿ ಮುಖ್ಯವಾಗಿ ಎಲ್ಲ ರೈತ ಮುಖಂಡರದು ಬೇಡಿಕೆ ಏನಿತ್ತಂದ್ರೆ, ಬರೋ ವಾರದ ಒಳಗಡೆ ಎಲ್ಲ ಕಾರ್ಖಾನೆಗಳ MDಗಳ ಜೊತೆ ಸಭೆ ಮಾಡಿ ಅಲ್ಲೇ ಎಲ್ಲ ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿಕೊಂಡು ಒಂದು ಪರಿಹಾರವನ್ನು ಆ ದಿವಸ ಕೊಡಬೇಕಂತ ಹೇಳಿ ಅವರು ಬೇಡ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಎಲ್ಲ ಬೇಡಿಕೆಗಳನ್ನು ನಾವಿವತ್ತು ಸ್ವೀಕಾರ ಮಾಡಿದ್ದೀವಿ. ಬರೋ ವಾರದಲ್ಲೇ ಈಗಿಂದ ಒಂದು 4 ದಿವಸದ ಒಳಗಡೆ ಎಲ್ಲ ಕಾರ್ಖಾನೆಗಳ MDಗಳ ಜೊತೆ ನಾವೊಂದು ಸಭೆಯನ್ನು ಆಯೋಜನೆ ಮಾಡ್ಕೊಳ್ತೀವಂತ ನಾವು ಎಲ್ಲ ರೈತ ಬಾಂಧವರಿಗೆ ಭರವಸೆಯನ್ನು ನೀಡಿದ್ದೀವಿ. ಇದಲ್ಲದೆ FRP ದರ ಮೀರಿ ಏನು ರೈತರು 4,000 ರೂಪಾಯಿ ಪ್ರತಿ ಟನ್ಗೆ ಬೆಲೆ ನಿಗದಿ ಮಾಡಬೇಕಂತ ಹೇಳಿ ಬೇಡ್ಕೊಂಡಿದ್ದಾರೆ. ಆ ಒಂದು ಪಾಯಿಂಟ್ ಮೇಲೆ ಎಲ್ಲ ಕಾರ್ಖಾನೆಗಳ MDಗಳ ಜೊತೆ ಸಭೆ ಮಾಡುವಾಗ ಅವರ ಮೇಲೆ ನಾವು ಜಿಲ್ಲಾಡಳಿತದಿಂದ ಒತ್ತಾಯ ಹಾಕ್ತೀವಿ. ಅಂತಿಮವಾಗಿ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಎಲ್ಲ ರೈತ ಮುಖಂಡರು, ಚಿನ್ನಪ್ಪರವರಿರ್ಬೋದು, ಶಶಿಕಾಂತ್ ಗುರೂಜಿರವರಿರ್ಬೋದು, ಪವಾರ್ ಅವರಿರ್ಬೋದು, ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾವು ಮಾತಾಡಬೇಕಂತ ಈ ವಿಚಾರಗಳ ಬಗ್ಗೆ, ಕಬ್ಬು ಬೆಳೆಗಾರರ ಎಲ್ಲ ವಿಚಾರಗಳ ಬಗ್ಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡಬೇಕಂತ ಅವರು ಕೇಳುವಾಗ ನಾವು ಅದೇ ದಿವಸ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಅವರ ಎಲ್ಲರ ಸಭೆಯನ್ನು ನಾವು ಆಯೋಜನೆ ಮಾಡಿ ಸಭೆಯಲ್ಲಿ ಅವರಿಗೆ ಯಶಸ್ಸು ಸಿಕ್ಕಿದೆ. ಹೆಂಗಂದ್ರೆ ಈ ಎಲ್ಲ ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ಎಲ್ಲ ರೈತ ಮುಖಂಡರು ತಗೊಂಡು ಬಂದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ರೈತರ ಪರವಾಗಿ ಅವರು ಒಂದು ನಿರ್ಣಯ ತಗೊಳ್ತಾರೆ ಅಂತ ಹೇಳಿ ಆವಾಗ ಆಶ್ವಾಸನೆ ಕೊಟ್ಟಿದ್ದಾರೆ.
ಸರ್, ಈಗ ಶಿವಶಂಕರಪ್ಪ ಫ್ಯಾಕ್ಟರಿ ಈಗಾಗಲೇ ಪ್ರಾರಂಭ ಆಗಿ ಸರ್.
ಸರ್, ಇವಾಗ ರೀ ಒಂದಕ್ಕೂ ನೀವು ಅಂತ ಹೇಳಿದ್ರಿ, ಇವರು ಪ್ರಭಾವಿ ಸಚಿವರು ಇರೋದ್ ಕಾರಣಕ್ಕಾಗಿ ನೀವು ಸುಮ್ಮನೆ ಇರ್ತಾರೆ.
ಎಲ್ಲರ ಜೊತೆ ನಾನು ಮಾತಾಡ್ತೀನಿ. ಯಾರು ನಡೆಸ್ತಾರಲ್ವಾ ಫ್ಯಾಕ್ಟ್ರಿ, ಅವರು MDಗಳು. MDಗಳ ಜೊತೆ ನಾನು ಸಭೆ ಮಾಡುವಾಗ ನಾವು ಏನು ಡೈರೆಕ್ಷನ್ಸ್ ಕೊಡ್ತೀವೋ ಅದರ ಪ್ರಕಾರನೇ ಅವರು ಮಾಡಬೇಕು. ಈ ವರ್ಷ ಮಳೆ ಚೆನ್ನಾಗಿ ಆಗಿದೆ. ಕಬ್ಬು ಬೆಳೆ ಏನಿದೆ ಅದರದ್ದು ಅವೈಲಬಿಲಿಟಿ ಬಗ್ಗೆ ಜಾಸ್ತಿ ನಮಗೆ ತೊಂದರೆ ಇಲ್ಲ. ಆ ಒಂದು ಭರವಸೆ ನಾವು ಎಲ್ಲ ಕಾರ್ಖಾನೆಗಳಿಗೆ ಕೊಟ್ಟಿದ್ದೀವಂದ್ರೆ ಆವಾಗ ಕಾರ್ಖಾನೆಗಳಿಂದ ಈ ಉತ್ಸುಕತೆ ಏನಿದೆ ಅದನ್ನು ನಾವು ಕಡಿಮೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ.
ಸರ್, ಇವಾಗ ಕಾರ್ಖಾನೆಗಳಲ್ರಿ
FRP ಪ್ರಕಾರ ನಾವು ನೋಡಿದ್ದೀವಂದ್ರೆ ಬಾಕಿಗಳನ್ನು ಅವರು ತೀರಿಸಿದ್ದಾರೆ. ಆದರೆ ರೈತರ ಜೊತೆ ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ ಆ ದರದಲ್ಲಿ ಸ್ವಲ್ಪ ಇನ್ನೂ ಬಾಕಿ ಇದೆ ಅಂತ ಹೇಳಿ ಎಲ್ಲ ರೈತ ಮುಖಂಡರು ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಆ ಸಭೆಯಲ್ಲಿ ನಾವು ಯಾವಾಗ ಸಭೆ ಮಾಡ್ತೀವೋ ನೆಕ್ಸ್ಟ್ ಬರೋ 4 ದಿವಸದ ಒಳಗಡೆ ಆ ಸಭೆಯಲ್ಲಿ ಈ ಬಾಕಿಯನ್ನು ಖಂಡಿತವಾಗಿ ಅವರು ತುಂಬಿಸ್ಲೇಬೇಕಂತ ಹೇಳಿ ಅವರಿಗೆ ಡೆಡ್ಲೈನ್ ಅನ್ನು ಕೊಡ್ತೀವಿ. ಆ ಡೆಡ್ಲೈನ್ ತಕ್ಕಂತ ಅವರು ಕೆಲಸ ಮಾಡಬೇಕು.
ಸರ್, ಇವಾಗ ರೀ ಸರ್, ಇವಾಗ ರೀ ಕಾರ್ಖಾನೆಗಳಲ್ರಿ
ತೂಕದಲ್ಲಿ ಮೋಸ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಚುನ್ನಪ್ಪರವ್ರು ಏನು ಹೇಳಿದ್ದಾರೆ, ಅದರಂತೆ APMC ನಲ್ಲಿ APMC ಇಲಾಖೆ ಮುಖಾಂತರ ಏನು ನಮ್ಮ ತೂಕದ ಸೇತುವೆಗಳು ಆಗಬೇಕಾಗಿದೆ, ಅದರಲ್ಲಿ ಯಾಕೆ ವಿಳಂಬ ಆಗ್ತಾ ಇದೆ ಅಂತ ಹೇಳಿ ನಾವು ನಮ್ಮ ಜಿಲ್ಲಾ ಮಟ್ಟದ ಸಭೆಯಲ್ಲಿ ಅವರಿಗೆ ಪ್ರಶ್ನೆಯನ್ನು ಕೇಳ್ತೀವಿ. ಜೊತೆನಲ್ಲಿ ಏನಾದರೂ ಅಧಿಕಾರಿಗಳ ವಿಳಂಬದಿಂದ ಈ ಕೆಲಸ ಆಗಲಿಲ್ಲ ಅಂದ್ರೆ ಅವರ ಮೇಲೆ ನಾವು ಕಾನೂನಾತ್ಮಕ ಕ್ರಮವನ್ನು ತಗೊಳ್ತೀವಿ.
ಸರ್, ಈಗ 1ನೇ ತಾರೀಕಿನಿಂದ ಫ್ಯಾಕ್ಟ್ರಿ ಸ್ಟಾರ್ಟ್ ಅಂದ್ರಿ, ಈಗಾಗಲೇ ಬೀರಾಪನ ಮಡಿಯಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್.
ಅದೇ ನಾನೀಗ ಈಗ ತಾನೇ ನಾನು ಅದರ ಬಗ್ಗೆ ಉತ್ತರವನ್ನು ನೀಡಿದ್ದೀನಿ. ಎಲ್ಲರೂ ಕಾನೂನನ್ನು ಫಾಲೋ ಮಾಡಲೇಬೇಕು.
ಸರ್,
ಆ MDಗಳ ಮೀಟಿಂಗ್ ಅಲ್ಲಿನೂ ನಾವು ಅದೇ ಪಾಯಿಂಟ್ ಹೇಳ್ತೀವಿ, ಅವರಿಗೆ ಕಾಲಾವಕಾಶ ಕೊಡ್ತೀವಿ. ಆ ಸಮಯದ ಒಳಗಡೆನೆ ಅವರು ಅವರ ಕಟಾವನ್ನು.